ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ನಿಮ್ಮ ಮುಂದೆ ತೊಗೊಂಬಂದೇವ್ರಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಡ್ಲಿಬೇಳೆ ಮಾದೋಲಿ. ಅದು ಮೊಹರಂ ಹಬ್ಬಕ್ಕೆ ನಮ್ಮ ಅಜ್ಜಿಗೆ ಮಾಡಿಕೊಟ್ಟು ಸಂಬಂಧ ಮನ್ಯಾಗ ಮಾಡಿದ್ದು ರೀ. ಹಂಗಂದ್ರೆ ಹೆಂಗಾರು ಮಾಡತ್ತವು ರೆಸಿಪಿ ಯಾಕೆ ಮಾಡಿಬಿಡ್ಬಾರ್ದು ಅಂತೇಳಿ ರೆಸಿಪಿ ಕೂಡ ಮಾಡೇವಿ. ಹಂಗಂದ್ರೆ ಯಾವ ರೀತಿ ಮಾಡ್ತೀವಿ ಅಂತೇಳಿ ನೋಡ್ಕೊಂಬರ್ರಿ. ಮತ್ತು ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನೋಡತ್ತೀರಲ್ರಿ, ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನೀವು ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಇನ್ನೊಂದು ನಿಮ್ಗೆ ನಗು ವಿಷಯ ಹೇಳ್ತಾನೆ ನೋಡಿರಿ. ಏನಂತಂದ್ರೆ ನಾವು ಇದನ್ನು ಬುಧವಾರ್ಗೆ ಮಾಡ್ಬೇಕು ರೀ. ಇವತ್ತು ಏನು ಅಪ್ಲೋಡ್ ಮಾಡ್ಯಾನಲ್ಲ, ಇವತ್ತು ನಾವು ಹಿಂದಿನ ದಿನ ಮಂಗಳವಾರ ದಿವಸ ಅಲ್ಲಿ ಊರಿಗೆ ಕೊಟ್ಟು ಕಳಿಸೋ ಸಂಬಂಧ ಮಾಡೀನಿ ರೀ ನಾನು. ಅಂದ್ರೆ ಅಲ್ಲಿ ಅಜ್ಜಿ 5 ಮಂದಿಗೇನೋ ಉಣಿಸ್ತಾರಂದ್ರೆ ಸ್ವಾಮಿಗಳಿಗೆ ರೀ, ಆ ಕಡೆ ಪದ್ಧತಿ ರೀ, ಅಂದ್ರೆ ಲಾಭ ಸಂಬಂಧ ಮಾಡ್ತಾರಂತಲ್ಲಿ. ಹಾಗಾಗಿ ಏನು ಅವ್ರು ಎಲ್ಲಿ ಗುದ್ದಾಡ್ಕೋತಾರೋ ಅಂಥೇಳಿ ಮಾಡಿದ್ದು ರೀ. ಇಲ್ಲೇ ನಾನು ಒಣ್ಣೆಕೆ ಮಾಡುವಾಗ ಏನು ಮಾಡತ್ತೀನಿ ಅಂದ್ರೆ ಕಡ್ಲೆಬೇಳೆನ ಒಂದು ಸೇರಷ್ಟು ಮಾಡೋಣ ಅಂತನ್ರಿ. ಯಜಮಾನ್ರೆ, ಏ ಅಜ್ಜಿಗಟ್ಟು ಕಟ್ಟಕ್ಕೆ ಬರ್ತೈತಿ, ನಮಗೂ ತಿನ್ನಕ್ಕೆ ಬರ್ತೈತಿ, 2 ಸೇರು ಮಾಡೋಣ ಅಂತಂದ್ರೆ. ಆಮೇಲೆ ಹೋದ ಸರಿ ಅಜ್ಜಿ ಸಿಗಿನಿ ಇದ್ರಾಗ ರೀ ಸಂಕ್ರಾಂತಿ ಒಳಗೆ ಅಜ್ಜಿ ಇದ್ರೆ ಹೆಲ್ಪ್ ಮಾಡ್ರಿ. ಈಗ ಎಲ್ಲ ತಿಕ್ಕುದೆಲ್ಲ ಸಮಸ್ಯೆ ಬರಾಕತ್ತಲ್ಲ ರೀ. ಏ ಹಿಟ್ಟು ತೆಗ್ದಿಟ್ಬಿಡು, ಮತ್ತೆ ಯಾವಾಗಾರ ಮಾಡೋಣಂತ್ರಿ. ನೋಡ್ರಿ ಇಲ್ಲಿ ಗಂಡು ಮಕ್ಳು ಎಷ್ಟು ಸುಮಾರು ರೀ, ತಾವು ಮಾಡೋದು ಬಂತಂದ್ರೆ ಹಿಂಗೆ ರೀ. ಅದೇ ಹೆಣ್ಮಕ್ಳು ಮಾಡೋದಾರ ಏನು ಮಾಡ್ತಾರೆ, ಏ ಅಟ್ಟು ಮಾಡೇ ಬಿಡು ಅಂತಾರೆ. ಈಗ ಅಂದ್ರೆ ಅವ್ರ ಕಡೆಯಿಂದ ಒಂದು ಸ್ವಲ್ಪ ಹೆಲ್ಪ್ ಮಾಡಿಸ್ಕೊಂಡ್ರಿ. ಏನಂತಂದ್ರೆ ತಿಕ್ಸೀನಿ ರೀ. ಅಂದ್ರೆ ಎಲ್ಲ ಮಾದ್ಲಿಯನ್ನು ರೊಟ್ಟಿ ಮಾಡಿಕೊಟ್ಟಿರ್ತೀವಲ್ಲ ಅವ್ರು ತಿಕ್ಕಿರ್ರಿ. ಆನಂತರ ಒಂದು ಸ್ವಲ್ಪ ಬೆಲ್ಲ ಜಜ್ಜಿ ಕೊಟ್ಟರು, ಒಂದು ಸ್ವಲ್ಪ ಕುಡ್ಸೋಕೆ ಹೆಲ್ಪ್ ಮಾಡ್ರು. ಅದಕ್ಕಾಗಿ ಮಾಡೋದು ಬಂತಂದ್ರೆ ಒಂದೇ ಸೀರಿಂದ ಮಾಡೋದು, ಅಕಸ್ಮಾತ್ ನಾನು ಅಜ್ಜಿ ಮಾಡೋದಾರೆ 2 ಸೀರಿಂದ ಮಾಡೋದು ಅಂತ ಹೇಳಿ ನಗಾತಿದ್ರು. ಅದಕ್ಕೆ ನಿನ್ನೆ ನಕ್ ನಕ್ಕಿಟ್ಟವ್ರಿ. ಹಂಗಂದ್ರೆ ತಡ ಯಾಕೆ ಮಾಡೋದು ರೀ, ಇವತ್ತಿನ ಲಾಗ ಹೆಂಗೈತೆ ಅಂತ ನೋಡೋಣ ರೀ. ಇಲ್ಲೇ ಒಣಕೆರೆ ನಮ್ಮ ಮನ್ಯಾನ ಅಂದ್ರೆ ಹೊಲ್ದಾನ ಕಡ್ಲಿಬೇಳೆನ ಒಡ್ಸಿದ್ದರಿದ್ದು. ನಮ್ಮವ್ವಾರ ಕಡ್ಲಿಬೇಳೆ ಬೀಸಿ ಕೊಟ್ಟಿದ್ರು ನನಗೆ ನೆನೆ ಹಾಕಿ. ನಾವಿನ್ನು ಅಂದ್ರೆ ಹುಳ ಇದು ಆಗ್ತಾವೆ ಅಂಥೇಳಿ ಶೆಪ್ಪಿ ಇಟ್ಕೊಂಡಿರ್ತೀವಿ. ಅದಕ್ಕೆ ಫಸ್ಟ್ನೇಕೆ ನಾನು ಒಂದು 2 ಸೇರಷ್ಟು ಅಲ್ಲೇ ಪಾವು ಇಟ್ಕೊಂಡನ್ರಿ. ಅಳತಿ ಮಾಡಿ ನೋಡ್ರಿ ಇದು ಪಾವು ರೀ. ಅಳತಿ ಮಾಡಿ ನಾನು 2 ಅಂದರೆ 2 ಪಾವ್ನಷ್ಟು ಏನು ಕಡ್ಲಿಬೇಳೆನ ತೊಗೊಂಡ್ರಿ. ಎಲ್ಲ ಕೇರಿ ಸ್ವಚ್ಛ ಮಾಡಿ ಇದನ್ನು ಮಾಡ್ಬೇಕಂದ್ರೆ ಭಾಳ ಇದು, ಯಾಕಂತಂದ್ರೆ ರೀ ತಿನ್ನಕ್ಕೆ ಚಲೋ ಅನ್ಸತ್ತೆ ರೀ, ಆದ್ರೆ ಮಾಡೋಕೆ ಭಾಳ ಕಠಿಣ. ಯಾಕಂತಂದ್ರೆ ಈ ಹುಡುಗಿ ಕರ್ಕೊಂಡು ಮಾಡೋದಂದ್ರೆ ಇದು. ಇಲ್ಲೇ ನಾನು ಹಸ ಹಸ ಅಂದ್ರೆ ಒಂದು ಪಾವು ಕಿಲೋ ಪಾವು ಕಿಲೋದ ಹಾಕಿ ಹಾಕಿ ಹುರನ್ರಿ. 2 ಸೇರು ಕಡ್ಲಿಬೇಳೆಗೆ ಒಂದು ಅಂದ್ರೆ ಒಂದು ಮುಕ್ಕಾಲು ಪಾವು ಕಿಲೋ ಅಂತ ತಿಳ್ಕೊರಿ. ಪಾವು ಕಿಲೋ ಅಕ್ಕಿಯನ್ನು ಹಾಕೀನಿ ರೀ. ಅಕ್ಕಿ ಹಾಕಿ ಅದನ್ನು ನೀವು ಅಂಗಡಿಗೆ ಹೋಗಿ ಅಂದ್ರೆ ಗಿರ್ಣಿಗೆ ಹೋಗಿ ಹೇಳ್ರಿ, ಅವ್ರು ಮಾದ್ಲಿಗೆ ನೋಡ್ದೆ ಉಟ್ಟ ಮತ್ತು ಸಣ್ಣ, ಅಗದಿ ಸಣ್ಣ ಬಿಸೋಂಗಿಲ್ಲ ರೀ. ಉಟ್ಟ ಸಣ್ಣ ಮತ್ತು ಎರಡು ಮೀಡಿಯಮ್ ರವಾ ಟೈಪ್ ಉಡ್ಸೋದು ರೀ. ಆಮೇಲೆ ಹಿಟ್ಟು ಸಾನ್ಸೋದು, ರವಾ ಬರ್ತೈತಲ್ಲ ಅದನ್ನ ಕೇರೋದು, ಮತ್ತು ಕೇರೋದು ಎಲ್ಲ ತೋರಿಸಿದ್ರೆ ಲಾಗ್ ದೊಡ್ಡದಾಕತ್ತೈತಿ, ರೆಸಿಪಿ ದೊಡ್ಡದಾಕತ್ತೈತಿ ಅಂತೇಳಿ ನಾನು ಅದನ್ನು ಕಟ್ ಮಾಡೀನಿ ರೀ. ಇಲ್ಲೇ ಎಲ್ಲನೂ ಸ್ವಚ್ಛ ಮಾಡಿ ಎಲ್ಲ ಮನೆ ಇದೆಲ್ಲ ತೊಳ್ಕೊಂಡು ಇಟ್ಕೊಂಡು, ಅಂದ್ರೆ ನಾವು ಒಂದು ಸ್ವಲ್ಪ ಮಡಿಲೇ ಮಾಡ್ತೇವಲ್ಲ ರೀ, ಹಾಗಾಗಿ ಆ ಮನೆ ಅಂದ್ರೆ ಚಪಾತಿ ಲಟ್ಸೋ ಮನೆ ಇದೆಲ್ಲ ತೊಳ್ಕೊಂಡು ಒಂದು 2 ಅಥವಾ 3 ಆಗುವಷ್ಟು ಅಷ್ಟು ಹಿಟ್ಟನ್ನು ನಾವು ದೊಡ್ಡ ದೊಡ್ಡ ಉಳ್ಳಿ ಮಾಡಿ ಲಟ್ಟಿಸ್ಬೇಕು. ನಿಮ್ಗೆ ಒಣ್ಣೆಗೆ ತೋರಿಸಿನಲ್ಲ ರೀ, ಅಷ್ಟು ದೊಡ್ಡ ದೊಡ್ಡ ಉಳ್ಳಿಯನ್ನು ಮಾಡಿ ಹಿಂಗೆ ಲಟ್ಟಿಸ್ಬೇಕು.
ಲಟ್ಸಿದ ನಂತರ ಅಂದ್ರೆ ಫುಲ್ ಅಟ್ಟು ಒಮ್ಮೆಗೆ ಹಿಟ್ಟು ನಾದ್ಕೊಂಡಿಟ್ರೆ ಚಲೋ ಆಗೋದಿಲ್ಲ ರೀ. ಅದಕ್ಕೆ 2 ಅಥವಾ 3 ನಾನು ಡಬ್ಬಿಯನ್ನು ಇಲ್ಲೇ ಇಟ್ಕೊಂಡೆ ನೋಡಿರಿ ನಿಮ್ಗೆ ತೋರ್ಸಕ್ಕಂತೇಳಿ. 3 ನಾದ್ಕೋದು, ಆ 3 ಲಟ್ಸಿದ ಮ್ಯಾಗ ಮತ್ತೆ ನಾದ್ಕೋದು ರೀ. ನಾವು ಫುಲ್ ನಾದು ಇಟ್ಕೊಂಡು ಮಾಡ್ರೆ ಟೇಸ್ಟ್ ಆಗಂಗಿಲ್ಲ. ನಮ್ಮ ಕಡೆ ಪದ್ಧತಿ ನಾವು ಹಿಂಗೆ ಮಾಡ್ತೇವೆ ನೋಡಿರಿ, ಅಂದ್ರೆ ಟೇಸ್ಟ್ ಆಗೋಲ್ಲ ಅಂತಾರು. ಅದನ್ನು ಮತ್ತು ಹಸಿ ಬಿಸಿ ಬೇಯ್ಸಕ್ಕೆ ಹೋಗ್ಬೇಡ್ರಿ. ಫುಲ್ ಈ ಥರ ನಾ ಹೆಂಗೆ ಬೇಯ್ಸೀನಿ ನೋಡಿರಿ ಇಲ್ಲಿ, ನೀವು ಇದೇ ಥರನ ಬೇಯಿಸ್ಬೇಕು. ಏನಂತಂದ್ರೆ ಇದಕ್ಕೆ ನಾವು ಮೆತ್ತನ ಸಕ್ರೆ, ಮುದ್ದೆ ಸಕ್ಕರೆ ಅಂತ ಅದನ್ನು ಹಾಕೋಬೋದು. ಆದ್ರೆ ಒಂದು ಸ್ವಲ್ಪ ನಾವು ಫ್ಯಾಟ್ ಆಕ್ಕವು, ಶುಗರ್ ತಿನ್ನಬಾರ್ದು ಅನ್ನೋ ಸಂಬಂಧಾಗಿ ಬೆಲ್ಲನ ಹಾಕ್ತೇವೆ. ಇಲ್ಲಿ ನೋಡಿರಿ, ಯಜಮಾನ್ರಿಗೆ ತಿಕ್ಕೋ ಕೆಲಸ ಕೊಟ್ಟೆನಿ ರೀ. ನಾನು ಮಾಡಿ ಮಾಡಿ ಕೊಡಾತೀನಿ, ಯಜಮಾನ್ರು ಅವನ್ನ ತಿಕ್ಕಾತಿದ್ರು ಹಿಂಗೆ. ಒಂದನೇಕೆ ಒಂದನೇದ ಕೊಟ್ಟೀನಿ ನೋಡಿರಿ ಅವ್ರಿಗೆ. ಅಂದ್ರೆ ನನ್ಗೆ ನನ್ನ ಮಗಳು ಕರ್ಕೊಂಡು ಆಕೆನ ಫೋನ್ ಕಂಟಿನ್ಯೂ ಇಟ್ಕೊಂಗಿಲ್ಲ ರೀ, ಯಾಕಂದ್ರೆ ಆಕಿ ಇಸ್ಕೊಕ್ ನಿಂದಿರ್ತಾವೆ. ನಿಮ್ಗೆ ಒಂದು ತೋರಿಸ್ತಾರೆ ನೋಡಿರಿ. ಪೂರ್ತಿ ಎಲ್ಲನೂ ನಾನು ಇದು ಸೇಮ ಅಷ್ಟೂ ಹಿಂಗೆ ಹಸಿ ಬಿಸಿ ಇರಂಗಿಲ್ಲ ರೀ ಅವ, ಚಂದ ನಮಗೆ ಬೇಯಿಸಿ ಕೊಡಿರಿ. ಅಂದ್ರೆ ಒಬ್ರು ಕಡ್ಸಿಂದ ತಿಕ್ಕಾಕಚ್ರಿ, ಇನ್ನೊಬ್ಬರು ನಾವೇ ಮಾಡ್ಕೊಂಡು ನಾವು ತಿಕ್ಕೋದಂದ್ರೆ ಲೇಟ್ ಆಕತಿ. ಈ ಥರ ಹೆಲ್ಪರ್ನ ಒಬ್ರು ತಗೋರಿ. ಹೋದ ಸರಿ ಸಂಕ್ರಾಂತಿಗೆ ನಾನು ಮಾಡಿಕೊಟ್ಟಿನಿ, ಅಜ್ಜಿ ತಿಕ್ಕಿದ್ರೆ ಇವ್ರು ಯಜಮಾನ್ ತಿಕ್ಕಲಿಲ್ಲ. ಅವಾಗಿನ ತಿಕ್ಕೊಂಡು ಈಗ ಇದು ಮಾಡ್ತಿರು. ಅಂದ್ರೆ ಈಗ ಒಂದಷ್ಟು ಎಲ್ಲ ರೊಟ್ಟಿ ಆದವು ರೀ, ಯಜಮಾನ್ರಲ್ಲಿ ತಿಕ್ಕಾತಿದ್ರು ಅಷ್ಟೂ. ಈಗ ಇದಕ್ಕೆ ನಾನು ಶೇಂಗಾ ಕಾಳನ್ನು ಹುರಿದು ಬ್ಯಾಳೆ ಮಾಡಿ ಹಾಕಬೇಕು, ಅದಕ್ಕಾಗಿ ಅವನು ಹುರ್ಕೊತಿದ್ನಿ. ಮನೆಯೆಲ್ಲ ಇಷ್ಟೆಲ್ಲ ಹರಿವಿತು. ಆಮೇಲೆ ಮತ್ತೆ ಕ್ಲೀನಿಂಗ್ ಚಾಲು ಆತ್ರಿ. ಈಗ ಒಣ್ಣೆಗೆ ಹಿಟ್ಟನ್ನು ಬಿಸ್ಕೊಂಬಂದು ಅದನ್ನು ಸಾನಿಸಿ ರೊಟ್ಟಿಯನ್ನು ಮಾಡಿ ಎಲ್ಲ ತಿಕ್ಕಿದ್ವು ರೀ. ಇನ್ನು ಮುಂದಿನ ಕೆಲಸ ಅಲ್ಲಿ ಹೊರಗೆ ಕುಂತ್ಕೊಂಡು ತಿಕ್ಕಾತಿದ್ರು ಯಜಮಾನ್ರು. ಇಲ್ಲಿ ಇಷ್ಟೆಲ್ಲ ತಿಕ್ಕ್ಯಾರ ನೋಡಿರಿ, ಫುಲ್ ಪಾಪ ಅವ್ರ ಇದು ಮಾಡ್ಕೊಂಡು ಇಷ್ಟೆಲ್ಲ ತಿಕ್ಕ್ಯಾರ, ಕೈಲೇನ ತಿಕ್ಕ್ಯಾರ ರೀ. ಮತ್ತು ಇನ್ನೊಂದು ನೀವು ಕಡ್ಲಿಬೇಳೆ ಮಾದ್ಲಿ ಮಾಡೋದ್ರಿಂದ ಬೆನಿಫಿಟ್ ಏನಂತಂದ್ರೆ ಗಿರ್ಣಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ ರೀ. ಇದು ನಾವು ಮಿನಿಮಮ್ ಸಾನಿಶೆ ಮಿಕ್ಸಿ ಹಾಕಿರ್ ಬರ್ತೈತಿ. ಆದ್ರೆ ಅದ್ರ ನಾವು ಗೋಧಿಲಿ ಮಾಡಾಕತ್ರ ಮತ್ತೊಮ್ಮೆ ಗಿರ್ಣಿಗೆ ಹೋಗ್ಬೇಕಾಗತಿ, ಅದು ಸಣ್ಣ ಆಗೋದಿಲ್ಲ ರೀ ಗ್ರೈಂಡರ್ ಒಳಗೆ. ಅದಕ್ಕಾಗಿ ಈಗ ಆ ಏನವ್ರು ನಮ್ಮ ಯಜಮಾನ್ರು ತಿಕ್ಕಿ ಕೊಟ್ಟಿದ್ರಲ್ಲ ರೊಟ್ಟಿಯನ್ನು, ಅದನ್ನು ನಾನು ಈಗ ಸಾನಿಗೆ ಹಾಕತ್ತೇನೆ ನೋಡಿರಿ. ಇದು ತಗಡಿನ ಸಾನಿಗೆ, ಇದ್ರೊಳಗೆ ನೀವು ಹಾಕಿರ ಸಣ್ಣಂದೆಲ್ಲನ ತೆಳಗೆ ಬರ್ತೈತಿ, ಉಟ್ಟಂದೆಲ್ಲ ಮ್ಯಾಗ ಬರ್ತೈತಿ. ನೀವು ಮತ್ತೊಂದು ಬುಟ್ಟಿ ತೊಗೊಂಡು ಈ ಒಂದು ಕಡ್ಲಿಬೇಳೆ ಮ್ಯಾಗಿಂದ ಬರ್ತೈತಲ್ಲ ಅಂತ ಹಾಕ್ರಿ. ಒಬ್ಬೊಬ್ಬರು ಮನ್ಯಾನ ಹಿಟ್ಟು ಹಾಕಿ ಮಾಡ್ತಾರೋ ಅಟ್ಟಟ ತೋರಿಸ್ತಿರ್ತಾರೆ ಅವ್ರು. ನಾನು ಇಲ್ಲಿ 2 kg ನಿಮ್ಗೆ ತೋರ್ಸತ್ತೇನೆ ರೀ. ನೀವು ಕೂಡ ಹಿಂಗೆ ಮಾಡಿ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ಕಡ್ಲಿಬೇಳೆ ಮಾದ್ಲಿ. ನಂತರ ಇಲ್ಲಿ ಪೂರ್ತಿ ಅಷ್ಟೂ ನಾನು ಸಾನ್ಸೀನಿ. ಸಾನ್ಸಿದ ನಂತರ ನನಗೆ ಎಷ್ಟು ಕ್ವಾಂಟಿಟಿ ಬಂತಂತೆ ತೋರಿಸ್ತೇನೆ ನೋಡಿರಿ. ಈ ಥರ ಪುಡಿಯೇ ಲಾಸ್ಟ್ನೇ ಅಂದ್ರೆ ತೆಳಗಿಂದ ಬಂತು. ಇನ್ನೇನು ಉಳ್ದತ್ತಲ್ಲ ಇದೈತ್ರಿ. ಇದನ್ನು ನಾನೀಗ ಇದ್ರೊಳಗೆ ಮಿಕ್ಸಿ ಒಳಗೆ ಹಾಕ್ತೇನೆ ನೋಡಿರಿ. ಈಗ ಹೆಂಗಾರು ಗ್ರೈಂಡ್ರ್ ತೊಗೊಂಡನ ನಾವು ಇದಕ್ಕೆ ಏನಂದ್ರೆ ಗಸಗಸೆ ಹಾಕಬೇಕು. ಒಂದು ಪ್ಯಾಕೆಟಲ್ಲಿ ಗಸಗಸೆ ತೊಗೊಂಡು 5-6 ಏಲಕ್ಕಿ ರೀ, ಲವಂಗ, ಒಂದು ಜಾಜಿಕಾಯಿ. ಜಾಜಿಕಾಯನ್ನು ಒಡೆದು ಹಾಕ್ರಿ, ಅಂದ್ರೆ ಒಡೆದು ಬಿಸಿ ಮಾಡಿರಿ. ಆಮೇಲೆ ಯಜಮಾನ್ರ ಬೆಲ್ಲನ ಪೂರ್ತಿ ಸಣ್ಣಗೆ ಜಜ್ಕೊಟ್ಟಾರು. ಒಂದು ಹಳಕ್ಕಿರ್ದಂಗೆ ಜಜ್ಕೋಬೇಕು ಬೆಲ್ಲ. ನೀವು ನಿಮಗೆ ಬೆಲ್ಲ ಹಂಗೆ ಜಜ್ಕೋಕ್ಕಾಗಲಿಲ್ಲ ಅಂದ್ರೆ ಹೆರಮುಳು ಇರ್ತೈತಲ್ಲ ಅದರಲ್ಲಿ ತೆರೀರಿ, ಹಾಗೂ ನಡಿತೈತಿ.
ಅಷ್ಟೂ ಚಂದ ನಮಗೆ ನಾವು ಡೈರೆಕ್ಟ್ ಹಾಕ್ಬೋದು, ಯಾಕಂದ್ರೆ ತಂಪೈತಿ ವಾತಾವರಣ, ಅದು ಬಿಸಿ ಮಾಡೋದ್ರಿಂದ ಏನಾಕತಿ ಲಗೂಟ ಸಣ್ಣ ಆಕೋತ ಬಂದ. ನಾನು ಎಲ್ಲ ಮಸಾಲೆ ಐಟಮ ಸಣ್ಣ ಗ್ರೈಂಡ್ರಿಗೆ ಹಾಕೀನಿ. ನಂತರ ಈಗ ಅದನ್ನು ಗ್ರೈಂಡ್ರಿಗೆ ಹಾಕಿದಾಗ ಇದಕ್ಕೆ ಡೈರೆಕ್ಟ್ ಹಾಕೀನಿ ರೀ, ಅದನ್ನು ನಿಮ್ಗೆ ತೋರಿಸ್ಲಿಲ್ಲ. ಇದಕ್ಕೆ ಅಂದ್ರೆ ಒಂದು ಸ್ವಲ್ಪ ಮಾದ್ಲಿ ಪುಡಿಯನ್ನು ಅದ್ರ ಹಾಕಿ ಮಿಕ್ಸಿ ಮಾಡಿ ಇದಕ್ಕೆ ಹಾಕೀನಿ. ಈಗ ಇದಕ್ಕೆ ನಾವು 2.5 kg ಅಷ್ಟು ಬೆಲ್ಲ ಹಾಕೋದ ನೋಡಿರಿ. ಎಷ್ಟು ಬೆಲ್ಲ ಹಾಕ್ತೇವಲ್ಲ ಅಷ್ಟು ಮಸ್ತ್ ಆಕತ್ರಿ. ಇಷ್ಟು ಬೆಲ್ಲನ ಹಾಕೇನು, ಇನ್ನೂ ಬೆಲ್ಲನ ತೆಗೆದಿಟ್ಕೊಂಡನು. ಅಕಸ್ಮಾತ್ ಕಡಿಮೆ ಆತಂದ್ರೆ ಹಾಕಕ್ಕೆ ಬರ್ತೈತೆ ಅಂಥೇಳಿ ಫಸ್ಟ್ನೇಗೆ ಅಷ್ಟು ಭಾಳ ಹಾಕಕ್ಕೆ ಹೋಗ್ಬಿಡ್ರಿ. ಇದು 3 kg ಅಷ್ಟು ಬೆಲ್ಲ ಇತ್ತು, ಒಂದು 2.5 kg ಅಷ್ಟು ಬೆಲ್ಲನ ಹಾಕೇನ್ರಿ ನಾನು. ಅಗದಿ ಸಪ್ಪಾದ್ರೂ ಚಲೋ ಅನ್ಸಲ್ಲ, ಅಗದಿ ಭಾಳ ಬೆಲ್ಲ ಆದರೂ ಚಲೋ ಆಗೋಲ್ಲ, ಅದಕ್ಕಾಗಿ ಇಷ್ಟು ನಾರ್ಮಲ್ ಬೆಲ್ಲನ ಹಾಕೇನು. ಈಗ ನಾವು ನೋಡಿರಿ ನಾ ಹೆಂಗೆ ಕುಡ್ಸಾತನೋ, ಹೆಣ್ಮಕ್ಳು ನೋಡಿರಿ ಎಲ್ಲಿ ಶಕ್ತಿ ಬರಬೇಕು, ಇಟ್ಟು ಹಗರ್ಕ ಕುಡ್ಸಾತೀನಿ. ಯಜಮಾನ್ರು ಬಂದು ಎರಡು ಕೈಲಿ ಹಾಕಿ ತಿಕ್ಕಿ ಹಿಂಗೆ ಗಸ್ ಗಸ್ ತಿಕ್ಕಿರು, ಎಲ್ಲ ಬೆಲ್ಲ ಕುಡ್ಕೊಂತು. ನಂತರ ಇದಕ್ಕೆ ನಾನು ಪುಟಾಣಿ ಮತ್ತು ಶೇಂಗಾನ ಹಾಕೋದನ್ನು ಪೆಂಡಿಂಗ್ ಇಟ್ಕೊಂಡು ಆಮೇಲೆ ಮತ್ತೆ ಹಾಕ್ತಾನೆ ನೋಡಿರಿ. ಈಗ ಹಗರ್ಕ ಹಾಕತ್ತಿದ್ ನಾನು ಹೇಳತ್ತೀನಲ್ರಿ, ಯಜಮಾನ್ರ ನಾಲ್ಕು ನಾಲ್ಕು ಕಡಾತಿದ್ರು. ಯಾಕಂತಂದ್ರೆ ತಾವು ನಾನು ಅವ್ರು ಕರ್ಕೊಂಡ್ ಮಾಡಕತ್ರ 1 kg ಮಾಡೋದಂತ್ರಿ, ನಾ ಒಬ್ಬಾಕೆ ಮಾಡಕತ್ರ 2 kg ಅಷ್ಟು ಮಾಡೋದಂತ ಅನ್ನಕತ್ರು. ನನಗೆ ಆಗೋದಿಲ್ಲ, ಅದು ಹಿಟ್ಟಿಟ್ರೆ ಮತ್ತು ಕೆಡ್ತತಿ, ಇಲ್ಲ ಮಾಡೇ ಬಿಡ್ತಾರಂತೆ ಅಷ್ಟೂ ಮಾಡೀನಿ. ಆಮೇಲೆ ರೀ ಇನ್ನು ಅಜ್ಜಿಗೆ ಕಟ್ಕೊಡ್ಬೇಕು ಅನ್ಕೊಡ್ದು ಅಜ್ಜಿ ಫೋನ್ ಹಚ್ಚೇಳ್ರಿ, ಏನಂತ ಮಳೆ ಬರತೈತಿ, ನಾನಾ ಮಾದ್ಲಿ ಮಾಡ್ಕೋತನು ಮಾಡ್ಕೋಕೆ ಹೋಗಿ ಮಾಡಕ್ಕೆ ಕಳ್ಸಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಮತ್ತು ಇಷ್ಟೆಲ್ಲ ಮಾಡೀವಿ ಏನು ಮಾಡೋದ್ರಿ, ಮತ್ತು ಮನ್ಯಾಗೆಲ್ಲ ಆಂಟಿಗಳು ಕೊಡೋದು ಬಂತು ನೋಡ್ರಿ ಅಂತ ಅವರು ನಮ್ಗೆ ಕೊಡ್ತಿರ್ತಾರೆ, ನಾವು ಅವ್ರಿಗೆ ಕೊಡ್ತಿರ್ತೇವೆ. ಈಗ ರಾತ್ರಿ ಹಿಂಗೆ ನಮ್ಮ ಮನ್ಯಾಗ ಇರ್ಬೇಕಲ್ರಿ, ಒಂದು ಬುಟ್ಟ್ಯಾಗ ನೀರು ಹಾಕಿ ಅದ್ರ ಮ್ಯಾಗ ಒಂದು ಚರ್ಗಿ ನೀರಿಟ್ಟು ಅದ್ರ ಚರ್ಗ್ಯಾಗೂ ನೀರು ಹಾಕಿ ಒಂದು ಅರ್ಬಿ ಮುಚ್ಚಿ ಬೆಲ್ಲ ಕುಡ್ಸಿದ್ದನ್ನು ಇಟ್ಟನ ರೀ. ರಾತ್ರಿನ ಅಂದ್ರೆ ರಾತ್ರಿ 9 ಗಂಟೆ ಇದನ್ನೆಲ್ಲ ಮಾಡ್ಕೊಡ್ದ. ಇನ್ನು ರಾತ್ರಿ ಎಲ್ಲಿ ಟೈಮ್ ಹುಡುಗಿದು ಉಣ್ಸೋದು ಕೆಲಸ ಇರ್ತಾವಂತೆ ಬಿಟ್ನಿ. ಈಗ ಬೆಳಗ್ಗೆ ಎದ್ದುಗಳೇನ ಏನು ಮಾಡತ್ತಾನಂದ್ರೆ, ನೀವು ಆಗಿಂದಾಗ ಕುಡಿಸ್ಬೋದು, ನಂಗೆ ಟೈಮ್ ಇಲ್ಲ ಸಂಬಂಧ ನಾ ಬಿಟ್ನಿ. ತೆಳಗಿದ್ರೆ ಇರಬೇಕಾ ಅಂತೇಳಿ ಹಿಂಗೆ ಇಷ್ಟು ಬಿಟ್ಟಿದ್ನಿ. ಈಗ ನಾನು ಇದಕ್ಕೆ ಶೇಂಗಾ ಬೇಳೆ ಕುಡ್ಸೇನು, ಆಮೇಲೆ ಪುಟಾಣಿ ಕುಡಿಸ್ತಾನೆ ನೋಡಿರಿ. ಇನ್ನೊಂದು ಏನಂತಂದ್ರೆ ಇದಕ್ಕೆ ಕೊಬ್ಬರಿ ಹಾಕ್ತಾರೋ, ಗೋಡಂಬಿ ಹಾಕ್ತಾರೋ, ಬಾದಾಮಿ ಹಾಕ್ತಾರೋ. ನಮ್ಮ ಮನ್ಯಾಗ ಯಜಮಾನ್ರ ಕೊಬ್ಬರಿ ಹಾಕಿದ್ರೆ ನಾ ತಿನ್ನಲ್ಲ ನೋಡೋಣ ಹಾಕತ್ರು, ಅದಕ್ಕಾಗಿ ಕೊಬ್ಬರಿಯನ್ನು ಸ್ಕಿಪ್ ಮಾಡೇನು. ನೀವು ಹಾಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಮ್ಮ ತವ್ರ ಮ್ಯಾಗದು ಹಾಕಿರ್ತೇನೆ ರೀ ನಾನು, ಇಲ್ಲಿ ಒಮ್ಮೆ ಹಾಕೇನ, ಯಜಮಾನ್ರು ಬೇಕತ್ರ ಅದಕ್ಕೆ ಬಿಟ್ಟೆ ನೋಡಿ ನೋಡಿ.